ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿದ್ದೀರಾ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವೀಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಅರ್ಧ ಗ್ರಾಮ್ ಚಿನ್ನದಿಂದ ಆರು ಗ್ರಾಮ್ ಒಳಗಡೆ ಇರುವಂತಹ ಒಂದು ಹಾರಗಳನ್ನ ಹಾಗೂ ಗಳನ್ನ ಕೂಡ ತೋರಿಸ್ತಾ ಇದ್ದೀನಿ ಎಲ್ಲವೂ ಕೂಡ ಲೈಟ್ ವೈಟ್ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದೀನಿ ಯಾಕಂದರೆ ಇವಾಗಿನ ಒಂದು ಚಿನ್ನದ ರೇಟ್ ಅಂತೂ ಗಗನಕ್ಕೇರಿದೆ ಅಂತಾನೆ ಹೇಳ್ಬೋದು ಹಾಗಾಗಿ ನಮಗೆ ತುಂಬಾ ಗ್ರಾಮಗಳಲ್ಲಿ ಇರುವಂತಹ ಚಿನ್ನನ ಕೊಂಡ್ಕೊಡ್ಲಿಕ್ಕೆ ತುಂಬ ಜನಕ್ಕೆ ಕಷ್ಟ ಆಗುತ್ತೆ ಇಷ್ಟು ಕಡಿಮೆ ಅಲ್ಲಿ ಇರುವಂತಹ ಚಿನ್ನ ಆದರೆ ಯಾರು ಬೇಕಾದರೂ ತಗೋಬಹುದು ಅಲ್ವಾ ಹಾಗೆ ಚಿನ್ನ ಕೂಡ ನಾವು ಎಲ್ಲ ಸ್ಯಾರಿಗೆ ಗೆ ಮ್ಯಾಚ್ ಆಗುವಾಗ ಕೂಡ ಹಾಗೆ ತುಂಬಾ ತುಂಬ ಚಿನ್ನಗಳನ್ನ ಕೂಡ ಮಾಡ್ಕೋಬಹುದು ಹಾಗೇನೆ ನೋಡಬಹುದು ಫ್ರೆಂಡ್ಸ್ ಇಲ್ಲಿ ಇಲ್ಲಿ ಕಾಣ್ತಿರುವಂತಹ ಒಂದು ಮುತ್ತಿನ ಹಾರ ನಮಗೆ ಲಾಂಗ್ ಹಾರ ಬಂದಿರುವಂತದ್ದು ಮೂರು ಎಳೆಯಲ್ಲಿ ಬಂದಿರುವಂತಹ ಒಂದು ಕಟಾಣಿ ಹಾರ ಹಾಗೆ ಹಾರದ ಎರಡೂ ಸೈಡ್ ಅಲ್ಲಿ ಕೂಡ ತುಂಬಾನೇ ಒಂದು ಗ್ರ್ಯಾಂಡ್ ಆಗಿ ಇರುವಂತಹ ಒಂದು ಪೆಂಡೆಂಟ್ ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಇದು ನಮಗೆ ಥ್ರೆಡ್ ಇರುವಂತದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಮೂರು ಗ್ರಾಮು ಏಳು ಮಿಲಿಯಷ್ಟು ಇರುವಂತದ್ದು ಇರುವಂಥದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂಬಿ ಜ್ಯುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಹಾಗೆಯೇ ಎಲ್ಲ ಒಂದು ಡಿಸೈನ್ಸ್ಗಳಿಗೂ ಕೂಡ ಅದೇ ಅದೇ ಶಾಪಿನ ನಂಬರ್ಗಳನ್ನ ಅಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನಿಮಗೆ ಅದು ಯಾವ ಒಂದು ಡಿಸೈನ್ಸ್ಗಳು ಇಷ್ಟ ಆಗುತ್ತೋ ಆ ಒಂದು ಡಿಸೈನ್ನ ನೀವು ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪಿಂಗ್ ಕೂಡ ಇರುತ್ತೆ ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಒಂದು ರೂಬಿಯ ಹಾರನ ನೀವು ನೋಡ್ತಾ ಇರಬಹುದು ಇದು ನಮಗೆ ರೆಡ್ ಕಲರ್ ರೂಬಿ ಮಣಿ ಬಂದಿರುವಂತದ್ದು ಎರಡೆಳೆ ಇರುವಂತಹ ಲಾಂಗ್ ಹಾರ ಇದು ಹಾಗೆ ನಮಗೆ ಇದರಲ್ಲಿ ನೋಡಬಹುದು ಇದು ನಮಗೆ ಮಂಡ್ಯದಲ್ಲಿ ಇರುವಂತಹ ಲಲಿ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆ ಶಾಪಿನ ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆ ನಾನು ಇವತ್ತು ತೋರಿಸ್ತಿರುವಂತಹ ಜುವೆಲ್ಲರಿಗಳು ಎಲ್ಲವೂ ಕೂಡ ಅರ್ಧ ಗ್ರಾಮ್ ಚಿನ್ನದಿಂದ ಆರು ಗ್ರಾಮ್ ಒಳಗಡೆ ಇರುವಂತಹ ಚಿನ್ನದಲ್ಲಿ ತೋರಿಸ್ತಾ ಇರುವಂತದ್ದು ಇದು ನಮಗೆ ಒಂದು ಗ್ರಾಮು ನೂರ ಐವತ್ತು ಮಿಲಿಯಷ್ಟು ಇರುವಂತದ್ದು ಎರಡು ಎಳೆಯಲ್ಲಿ ನಮಗೆ ಒಂದು ರೆಡ್ ಕಲರ್ ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದು ಅದೇ ಒಂದು ಸೈಜಲ್ಲಿ ಕೂಡ ನಮಗೆ ಗೋಲ್ಡ್ ಮಣಿಯನ್ನು ಕೂಡ ದೂರ ದೂರಕ್ಕೆ ಕೊಟ್ಟಿರುವಂತದ್ದನ್ನ ನಾವು ನೋಡ್ಬೋದು ಈ ಒಂದು ಹಾರನ ನಾವು ವೇರ್ ಮಾಡಿದಾಗ ನಮಗೆ ನಿಜವಾಗ್ಲೂ ಇಷ್ಟು ಕಡಿಮೆ ಗೋಲ್ಡ್ ಇಂದ ಅನಿಸಲಿಕ್ಕೆ ಸಾಧ್ಯವೇ ಇಲ್ಲ ಪೆಣ್ಣೆಂಟ್ನ ನಾವು ಇದೇ ರೀತಿಯಾಗಿ ಒಂದು ತಗೊಳ್ತೀವಿ ಅಂದ್ರೂ ಏನಿಲ್ಲ ಅಂದರೂ ಒಂದು ಐದು ಗ್ರಾಮ್ ಆದರೂ ಬೇಕಾಗುತ್ತೆ ಈ ರೀತಿಯಾಗಿ ಥ್ರೆಡ್ಡಲ್ಲಿ ನೇಯ್ದಿರೋದ್ರಿಂದ ನೋಡ್ಬೋದು ಹಾರ ಹಾಗೂ ನಮಗೆ ಈ ಒಂದು ಪೆಂಡೆಂಟ್ ರೀತಿ ಎಲ್ಲವೂ ಸೇರಿ ಅಷ್ಟು ಕಡಿಮೆ ಗ್ರಾಮಲ್ಲಿ ಆಗ್ತಾ ಇರುವಂಥದ್ದು ಅದೇ ರೀತಿಯಾಗಿ ಈ ಒಂದು ಕಟಾಣಿ ಹಾರನ ನೀವು ನೋಡ್ತಾ ಇರ್ಬೋದು ಇದು ನಮಗೆ ಮಧುರಿಮಾ ಜುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಇದು ನಮಗೆ ಹೈದರಾಬಾದ್ ನಲ್ಲಿ ಇರುವಂತದ್ದು ಶಾಪಿನ ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆಯೇ ಇದು ವ್ಯಾಕ್ಸ್ ಬೀಡ್ಸ್ ಅಲ್ಲಿ ನಮಗೆ ಬಂದಿರುವಂತದ್ದು ಗೋಲ್ಡ್ ಅಲ್ಲಿ ಹಾಗೆ ಅದರ ಮಧ್ಯದಲ್ಲಿ ಕೂಡ ರೆಡ್ ಕಲರ್ ಬೀಡ್ಸ್ ಅನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕೂಡ ಕೊಟ್ಟಿರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಕೂಡ ನೋಡಬಹುದು ರೆಡ್ ಕಲರ್ ಬೀಡ್ಸ್ ಅನ್ನು ಕೂಡ ಕೊಟ್ಟಿರುವಂತದ್ದು ಇದು ನಮಗೆ ಆರು ಎಳೆಯಲ್ಲಿ ಬಂದಿರುವಂತಹ ಒಂದು ಕಟಾಣಿ ಹಾರ ನಿಜವಾಗ್ಲು ಈ ಒಂದು ಹಾರ ಕೂಡ ನಮಗೆ ತುಂಬಾ ಗ್ರಾಂಡ್ ಆಗಿ ಕಾಣುತ್ತೆ ಇಷ್ಟು ಕಡಿಮೆ ಗೋಲ್ಡ್ ಇದೆ ಅಂತ ಅನ್ಸೋದೇ ಇಲ್ಲ ಇದರಲ್ಲಿ ಇದರಲ್ಲಿ ಇರುವಂತಹ ಗೋಲ್ಡ್ ಐದು ಗ್ರಾಮು ಏಳ್ನೂರ ಅರವತ್ತು ಮಿಲಿ ಅಷ್ಟೇ ಇರುವಂತದ್ದು ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೆ ನನ್ನ ಚಾನಲ್ನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಹಾಗೆ ನಿಮಗೆ ಇಷ್ಟ ಆಗಿರುವಂಥ ಒಂದು ಡಿಸೈನ್ಸ್ಗಳನ್ನ ನಿಮಗೆ ಬೇಕು ಅಂತ ಅನಿಸಿದರೆ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಶಾಪಿನ ನಂಬರ್ನ ಕೊಟ್ಟಿರ್ತೀನಿ ಆ ಒಂದು ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಇರುತ್ತೆ ಇಲ್ಲ ನಿಮ್ಮ ಹತ್ತಿರ ಇರುವಂಥ ಒಂದು ಜ್ಯುವೆಲ್ಲರಿ ಶಾಪಲ್ಲಿ ಕೂಡ ಈ ಒಂದು ಡಿಸೈನ್ಸ್ಗಳನ್ನ ತೋರಿಸ್ಬಿಟ್ಟು ಇಷ್ಟೇ ಒಂದು ಗ್ರಾಮಲ್ಲಿ ಕೂಡ ಮಾಡಿಸ್ಕೋಬೋದು ಅದೇ ರೀತಿಯಾಗಿ ಈ ಒಂದು ಹಾರನ ನೀವು ನೋಡ್ತಾ ಇರ್ಬೋದು ಇದು ಕೂಡ ನಮಗೆ ಗೋಲ್ಡ್ ವ್ಯಾಕ್ಸ್ಪೀಟ್ಸ್ ಬಂದಿರುವಂಥದ್ದು ಈ ಒಂದು ಹಾರದಲ್ಲಿ ಇರುವಂತಹ ಗೋಲ್ಡು ಕೂಡ ಐದು ಗ್ರಾಮು ನಾಲ್ಕು ಮಿಲಿಯಷ್ಟು ಇರುವಂಥದ್ದು ಇದು ಕೂಡ ಎರಡೆಳೆ ಇದೆ ನೋಡ್ಬೋದು ಹಾಗೆ ಗೋಲ್ಡ್ ವ್ಯಾಕ್ಸ್ ಬೀಡ್ಸ್ನ ನಮಗೆ ಮಧ್ಯ ಮಧ್ಯದಲ್ಲಿ ಕೂಡ ಒಂದು ಗ್ರೀನ್ ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಬೀಡ್ಸ್ ಅನ್ನು ಕೂಡ ಕೊಟ್ಟಿರುವಂಥದ್ದು ಹಾಗೆ ಫ್ರಂಟಲ್ಲಿ ಕೂಡ ಒಂದು ಜೋಮಾನದ ಗುಂಡನ್ನು ಎರಡೂ ಎಳೆಯಲ್ಲಿ ಕೂಡ ಒಂದೊಂದರಂತೆ ಕೂಡ ಕೊಟ್ಟಿರುವಂಥದ್ದನ್ನು ನಾವು ನೋಡ್ತಾ ಇರ್ಬೋದು ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲೇ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಹಾಗೆಯೇ ಈ ಒಂದು ಗುಂಡಿನ ಹಾರನ್ನ ಕೂಡ ನೀವು ನೋಡ್ತಾ ಇರ್ಬೋದು ನೀವು ಎಕ್ಸ್ಟ್ರಾ ಒಂದು ಏನಾದರೂ ಒಂದು ಉಕ್ಕಿರುವಂಥ ಒಂದು ಪೆಣ್ಣೆಂಟ್ನ ಇಟ್ಕೊಂಡಿದ್ದೀರಿ ಅಂತಂದರೆ ಆ ರೀತಿಯಾದ ಒಂದು ಪೆಣ್ಣೆಂಟ್ನ ಕೂಡ ಇದಕ್ಕೆ ವೇರ್ ಮಾಡ್ಬೋದು ಇಲ್ಲ ಅಪರೂಪಕ್ಕೊಮ್ಮೆ ನೀವು ಕೂಡ ನೋಡಬಹುದು ತುಂಬಾನೇ ಚೆನ್ನಾಗಿರುತ್ತೆ ಇಷ್ಟು ಕಡಿಮೆ ಗೋಲ್ಡ್ ಇದೆ ಅನಿಸೋದಿಲ್ಲ ಇದು ಇದು ಕೂಡ ನಮಗೆ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಎಂಟು ಗ್ರಾಮ ಎಪ್ಪತ್ತು ಮಿಲಿಯಷ್ಟು ಇದು ಹೈದರಾಬಾದ್ ನಲ್ಲಿ ಇರುವಂತಹ ಮಧುರಮ್ಮ ಜುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರಬಹುದು ಇದು ನಮಗೆ ಒಂದು ವ್ಯಾಕ್ಸ್ ಬಿಡಿಸಲಿ ನಮಗೆ ಎರಡು ಎಳೆ ಬಂದಿರುವಂತದನ್ನ ನಾವು ನೋಡಬಹುದು ಹಾಗೆ ಅದರ ಮಧ್ಯದಲ್ಲಿ ಕೂಡ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಗೋಲ್ಡ್ ಬೀಡ್ಸ್ ಗಳನ್ನ ಕೂಡ ನಾವು ನೋಡಬಹುದು ಹಾಗೆ ಇನ್ನೊಂದು ಎಲೆಯಲ್ಲಿ ನಮಗೆ ಮುತ್ತಿನ ಮಣಿಯನ್ನ ಕೂಡ ಅದೇ ಒಂದು ಸೈಜ್ ಅಲ್ಲಿ ಕೂಡ ನಾವು ಇಲ್ಲಿ ನೋಡ್ತಾ ಇರಬಹುದು ಹಾಗೆ ಈ ಒಂದು ನೆಕ್ಲೆಸ್ ನ ಮಧ್ಯದಲ್ಲಿ ನಮಗೆ ಒಂದು ತುಂಬಾನೇ ಒಂದು ಕ್ಯೂಟ್ ಆಗಿರುವಂತ ಒಂದು ಪೆಂಡೆಂಟ್ ಕೂಡ ಕೊಟ್ಟಿರುವಂತದ್ದು ಫ್ಲವರ್ ಡಿಸೈನ್ ಇರುವಂತದ್ದು ಇದರಲ್ಲಿ ಹಾಗೆ ವೈಟ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಅನ್ನ ಅದರ ಮಧ್ಯದಲ್ಲಿ ನಾವು ನೋಡ್ತಾ ಇರಬಹುದು ಹಾಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಗೋಲ್ಡ್ ಬೀಡ್ಸ್ಗಳನ್ನ ಇಲ್ಲಿ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ಈ ಒಂದು ಪೆಂಡೆಂಟ್ ಅಲ್ಲಿ ಇದರಲ್ಲಿ ಇರುವಂತಹ ಗೋಲ್ಡ್ ಐದು ಗ್ರಾಮು ಐನೂರ ಎಂಬತ್ತು ಮಿಲಿಯಷ್ಟು ಇರುವಂತದ್ನ ನಾವಿಲ್ಲಿ ನೋಡ್ತಾ ಇರಬಹುದು ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ನಂದಿ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಅದೇ ರೀತಿಯಾಗಿ ಈ ಒಂದು ಹಾರನ ನೀವು ನೋಡಬಹುದು ಬ್ಲೂ ಕಲರ್ ಬೀಡ್ಸ್ ಬಂದಿರುವಂತದ್ದು ಹಾಗೆಯೇ ಮೀಡಿಯಂ ಸೈಜ್ ಒಂದು ಮುತ್ತಿನ ಮಣಿಯನ್ನ ಈ ಒಂದು ಬ್ಲೂ ಬೀಡ್ಸ್ ನ ಮಧ್ಯ ಮಧ್ಯದಲ್ಲಿ ಕೂಡ ನಾವು ಇಲ್ಲಿ ನೋಡಬಹುದು ಹಾಗೆ ಕುಚ್ಚನ್ನಾಗಿ ಕೂಡ ನಮಗೆ ಒಂದು ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂತದ್ದು ಹಾಗೆ ಪೆಂಡೆಂಟ್ ನ ಬದಲಿಗೆ ನಾವು ನೋಡಬಹುದು ಇಲ್ಲಿ ನಮಗೆ ಮುತ್ತಿನ ಮಣಿ ಹಾಗೂ ನಮಗೆ ಬ್ಲೂ ಕಲರ್ ಬೀಡ್ಸ್ ಅನ್ನೇ ನಮಗೆ ನ ಬದಲಿಗೆ ತುಂಬಾನೇ ಒಂದು ಚೆನ್ನಾಗಿ ನಮಗೆ ಒಂದು ಚೈನ್ ಪೀಸ್ ರೀತಿಯಲ್ಲಿ ಕೂಡ ಕೊಟ್ಟಿರುವಂತದ್ದು ಹಾಗೆ ಇದು ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಚೈನ್ ಇರುವಂತದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಐದು ಗ್ರಾಮ ಅಷ್ಟು ಇದು ನಮಗೆ ಮೈಸೂರಿನಲ್ಲಿ ಎಂ ಬಿ ಜುವಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದೀನಿ ನೋಡಬಹುದು ಅದೇ ರೀತಿಯಾಗಿ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರಬಹುದು ಕ್ರಿಸ್ಟಲ್ ಬೀಡ್ಸ್ ನ ಇಲ್ಲಿ ನೋಡಬಹುದು ಒಂದು ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಅನ್ನ ನಮಗೆ ಎಳೆ ಎಳೆಯಾಗಿ ತುಂಬಾನೇ ಚೆನ್ನಾಗಿ ಕೂಡ ಕೊಟ್ಟಿರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಕೂಡ ಗ್ರೀನ್ ಕಲರ್ ಥ್ರೆಡ್ ಅನ್ನ ಕೂಡ ಕೊಟ್ಟಿರ್ತಾರೆ ಹಾಗೆ ಇಲ್ಲಿ ನೋಡಬಹುದು ನೀವು ಒಂದು ಪೆಂಡೆಂಟ್ ನ ಬದಲಿಗೆ ನಮಗೆ ಒಂದು ಚಿನ್ನದ ಒಂದು ಸಣ್ಣ ಸಣ್ಣ ಮಣಿಗಳನ್ನ ನಮಗೆ ಇಲ್ಲಿ ತುಂಬಾನೇ ಚೆನ್ನಾಗಿ ಥ್ರೆಡ್ ಅಲ್ಲಿ ನಯ್ದಿರುವಂತದ್ದು ಅದನ್ನ ಪೆಂಡೆಂಟ್ ನಾವು ಇನ್ನು ಮಾಡಿಸ್ಕೊಳ್ತೀವಿ ಇದೇ ರೀತಿಯಲ್ಲಿ ಅಂದ್ರೆ ಒಂದು ಏನಿಲ್ಲ ಅಂದ್ರೆ ಒಂದು ಆರು ಗ್ರಾಮ್ ಕೂಡ ಬೇಕಾಗುತ್ತೆ ಆದ್ರೆ ಈ ರೀತಿಯಾಗಿ ಥ್ರೆಡ್ ಅಲ್ಲಿ ನೇಯ್ದಿರೋದ್ರಿಂದ ನಮಗೆ ತುಂಬಾ ಕಡಿಮೆ ಗ್ರಾಮಲ್ಲಿ ಅಂದ್ರೆ ಒಂದು ಗ್ರಾಮು ನಾನೂರ ಎಪ್ಪತ್ತು ಮಿಲಿಯಲ್ಲಿ ನಮಗೆ ಈ ಒಂದು ಹಾರ ಆಗ್ತಾ ಇರುವಂತದ್ದು ಹಾಗೆ ನಮಗೆ ಒಂದು ಇದಕ್ಕೆ ಕುಚ್ಚನ್ನಾಗಿ ಕೂಡ ನಮಗೆ ಒಂದು ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಅನ್ನ ಕೂಡ ಕೊಟ್ಟಿರುವಂತದ್ದು ಇಲ್ಲಿ ನೋಡಬಹುದು ನಾವು ಹಾಗೆ ಇದು ಕೂಡ ನಮಗೆ ಮಂಡ್ಯದಲ್ಲಿ ಇರುವಂತಹ ಲಲಿ ಜ್ಯೂಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೀವು ನೋಡಬಹುದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ನೀವು ನೋಡ್ತಾ ಇರಬಹುದು ಇಲ್ಲಿ ಕಾಣ್ತಿರುವಂತಹ ಒಂದು ಚೌಕಾರ್ ನೆಕ್ಲೆಸ್ ನ ಇದರಲ್ಲಿ ಕೂಡ ನಮಗೆ ಒಂದು ಪಿಂಕ್ ಕಲರ್ ರೂಬಿಮಣಿ ಬಂದಿರುವಂತದ್ದು ಇದರಲ್ಲಿ ಮೂರು ಎಳೆ ಬಂದಿದೆ ಹಾಗೆ ಈ ಒಂದು ಚೋಕರ್ ಪೆಂಡೆಂಟ್ ಅಲ್ಲಿ ಕೂಡ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತದ್ದು ಹಾಗೆ ಮೆರೂನ್ ಕಲರ್ ಸ್ಟೋನ್ ಕೂಡ ಇರುವಂತದ್ದು ಹಾಗೆಯೇ ನಮಗೆ ಈ ಒಂದು ಗೋಲ್ಡ್ ಬೀಡ್ಸ್ ನ ಡಿಸೈನ್ ನೋಡಬಹುದು ಇಲ್ಲಿ ನಮಗೆ ಈ ಒಂದು ಪೆಂಡೆಂಟ್ ಅಲ್ಲಿ ತುಂಬಾನೇ ಚೆನ್ನಾಗಿರುವಂತಹ ಒಂದು ಗೋಲ್ಡ್ ಬೀಡ್ಸ್ ನಮಗೆ ಇಲ್ಲಿ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದನ್ನ ಇಲ್ಲಿ ನೋಡ್ತಾ ಇರಬಹುದು ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ಆರು ಗ್ರಾಮ್ ಅಷ್ಟು ಇರುವಂತದ್ದು ಹಾಗೆ ಇದು ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಬರುವಂತದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂಬಿ ಜ್ಯುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಒಂದು ಚೋಕರ್ ನೆಕ್ಲೆಸ್ ಗಳನ್ನ ನೀವು ನೋಡಬಹುದು ಇದೆಲ್ಲವೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂತಹ ಡಿಸೈನ್ಸ್ ಅಲ್ಲಿ ನಾನು ಒಂದು ಮೂರ್ನಾಲ್ಕು ಡಿಸೈನ್ಸ್ ಗಳನ್ನ ತೋರಿಸ್ತಾ ಹೋಗ್ತೀನಿ ನೋಡಬಹುದು ಫ್ರೆಂಡ್ಸ್ ನೀವು ಇದರಲ್ಲಿ ಕೂಡ ನಮಗೆ ಒಂದು ಎಲಿಫೆಂಟ್ ಡಿಸೈನ್ ಇರುವಂತಹ ಒಂದು ಪೆಂಡೆಂಟ್ ಇರುವಂತದ್ದು ಹಾಗೆ ನಮಗೆ ದೂರ ದೂರದಲ್ಲಿ ನಮಗೆ ಒಂದು ಚಿನ್ನದ ಗುಂಡುಗಳನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಇದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ಇದು ಕೂಡ ನಮಗೆ ಒಂದು ಪಿಂಕ್ ಕಲರ್ ರೂಬಿ ಮಣಿ ಇದರಲ್ಲಿ ಬಂದಿರುವಂತದ್ದು ಒಂದು ಮೂರು ಎಳೆಯಲ್ಲಿ ಬಂದಿರುವಂತಹ ಒಂದು ಚೋಕರ್ ನೆಕ್ಲೆಸ್ ನೀವು ನೋಡ್ತಾ ಇರಬಹುದು ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂಬಿ ಬಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆಯೇ ಇವೆಲ್ಲವೂ ನೆಕ್ಲೆಸ್ಗಳು ನಮಗೆ ಒಂದು ನಾಲ್ಕರಿಂದ ಆರು ಗ್ರಾಮಲ್ಲಿ ಆಗುವಂತ ನೆಕ್ಲೆಸ್ಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್ ಇವೆಲ್ಲವೂ ಕೂಡ ನಮಗೆ ನಾಲ್ಕರಿಂದ ಆರು ಗ್ರಾಮಲ್ಲಿ ಆಗುವಂತಹ ನೆಕ್ಲೆಸ್ಗಳು ಹಾಗೆ ನಮಗೆ ಬೀಡ್ಸ್ಗಳು ಚೇಂಜ್ ಇರುವಂಥದ್ದು ಹಾಗೆ ಕೆಲವೊಂದರಲ್ಲಿ ಪೆಂಡೆಂಟ್ಗಳು ಚೇಂಜ್ ಇರುವಂಥದ್ದು ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂಥ ಡಿಸೈನ್ಸ್ಗಳನ್ನ ನಾವು ಇಲ್ಲಿ ನೋಡ್ತಾ ಇರ್ಬೋದು ಹಾಗೆಯೇ ಇವೆಲ್ಲವೂ ನಮಗೆ ಬ್ಯಾಕ್ ಸೈಡಲ್ಲಿ ತೆಡ್ ಬರುವಂಥದ್ದು ಹಾಗೆ ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಹಾಗೆಯೇ ಈ ಒಂದು ಹಾರನ ಕೂಡ ನೀವು ನೋಡ್ತಾ ಇರಬಹುದು ಇದು ಕೂಡ ನಮಗೆ ಒಂದು ಮೂರು ಎಳೆಯಲ್ಲಿ ಬಂದಿರುವಂತದ್ದು ಹಾಗೆ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ಮೆರೂನ್ ಕಲರ್ ಬೀಡ್ಸ್ ಕೂಡ ಇರುವಂತ ನಾವು ನೋಡಬಹುದು ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದು ಗ್ರಾಮು ಆರುನೂರ ಐವತ್ತು ಮಿಲಿ ಅಷ್ಟು ಇರುವಂತದ್ದು ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಲ್ಡ್ ಮಾ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಇದರಲ್ಲಿ ನೋಡಬಹುದು ನೀವು ಒಂದು ಗ್ರೀನ್ ಗ್ರೀನ್ ಕಲರ್ ಆಗಿರ್ಬೋದು ಮೆರೂನ್ ಕಲರ್ ಆಗಿರ್ಬೋದು ಹಾಗೆ ಬ್ಲ್ಯಾಕ್ ಕಲರ್ ಆಗಿರ್ಬೋದು ಹೀಗೆ ನಿಮಗೆ ಬೇರೆ ಬೇರೆ ಒಂದು ಕಲರ್ನ ಬೀಡ್ಸ್ಗಳನ್ನ ಹಾಕಿ ಕೂಡ ನೀವು ಇದರಲ್ಲಿ ಮಾಡಿಸ್ಕೋಬಹುದು ಅದೇ ರೀತಿಯಾಗಿ ಈ ಒಂದು ಹಾರ ಕೂಡ ನೀವು ನೋಡ್ತಾ ಇರಬಹುದು ಇದು ಕೂಡ ನಮಗೆ ಒಂದು ಗ್ರಾಮು ಐನೂರು ಮಿಲಿಯಲ್ಲಿ ಇರುವಂಥದ್ದು ಹಾರ ಹಾಗೆ ಮೂರೆಳೆ ಇರುವಂಥದ್ದು ಈ ಒಂದು ಹಾರಗಳನ್ನ ನಾವು ನೋಡುವಾಗ ಯಾವುದರಲ್ಲಿ ಕೂಡ ನಮಗೆ ಇಷ್ಟು ಕಡಿಮೆ ಗೋಲ್ಡ್ ಇದೆ ಅಂತ ಅನಿಸೋಕ್ಕೆ ಸಾಧ್ಯನೇ ಇಲ್ಲ ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು ಹಾಗೆ ವೇರ್ ಮಾಡಿದಾಗಂತೂ ಇನ್ನೂ ಚೆನ್ನಾಗಿ ಕಾಣುತ್ತೆ ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಮೈಸೂರಿನಲ್ಲಿರುವಂಥ ರಾಜೇಶ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ನೀವು ಆಗಿ ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತೊಗೋಬೋದು ಇಲ್ಲಾಂದರೆ ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆಯೇ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರಬಹುದು ಮುತ್ತಿನ ಹಾರ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ ಪ್ರತಿಯೊಬ್ಬರು ಕೂಡ ಮುತ್ತಿನ ಹಾರನ ಇಷ್ಟಪಡ್ತಾರೆ ಹಾಗೆ ಇದು ಕೂಡ ಎರಡೆಳೆ ಇರುವಂತಹ ಒಂದು ಮುತ್ತಿನ ಹಾರ ಹಾಗೆ ಮಧ್ಯ ಮಧ್ಯದಲ್ಲಿ ಕೂಡ ಒಂದು ಫ್ಲವರ್ ಡಿಸೈನ್ ಅಲ್ಲಿ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಪೆಂಡೆಂಟ್ ಅನ್ನ ಕೂಡ ಕೊಟ್ಟಿರುವಂತಹ ನಾವು ನೋಡಬಹುದು ಹಾಗೆ ಇದು ಕೂಡ ಅಪರೂಪಕ್ಕೊಮ್ಮೆ ನೀವು ಯೂಸ್ ಮಾಡ್ತೀರಾ ಅಂದ್ರೆ ಮಾಂಗಲ್ಯಕ್ಕೂ ಕೂಡ ಹಾಕೋಬಹುದು ಇಲ್ಲ ಒಂದು ಹುಕ್ಕಿರುವಂತಹ ಒಂದು ಎಕ್ಸ್ಟ್ರಾ ಪೆಂಡೆಂಟ್ ನ ಇಟ್ಕೊಂಡ್ಬಿಟ್ಟು ಆ ರೂಪಕೊಮ್ಮೆ ಹಾಗೂ ಕೂಡ ಹಾಕೋಬಹುದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಮೂರು ಗ್ರಾಮ್ ಅಷ್ಟೇ ಈ ಒಂದು ಗ್ರೀನ್ ಕಲರ್ ಜೇಡ ಮಣಿಯ ಹಾರವನ್ನು ಕೂಡ ನೀವು ನೋಡ್ತಾ ಇರಬಹುದು ಇದರಲ್ಲಿ ಕೂಡ ಅದೇ ಒಂದು ಸೈಜ್ ಅಲ್ಲಿ ನಮಗೆ ಒಂದು ಗೋಲ್ಡ್ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಫ್ರಂಟ್ ಅಲ್ಲಿ ಕೂಡ ತುಂಬಾನೇ ಒಂದು ಚೆನ್ನಾಗಿರುವಂತಹ ಒಂದು ಡಿಸೈನ್ ಅಲ್ಲಿ ನಮಗೆ ಗೋಲ್ಡ್ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು ಇದಕ್ಕೆ ಕೂಡ ಯಾವುದೇ ಒಂದು ಪೆಂಡೆಂಟ್ ನ ಇಲ್ಲ ಹೀಗೆ ಕೂಡ ನಾವು ವೇರ್ ಮಾಡಬಹುದು ತುಂಬಾ ಚೆನ್ನಾಗಿ ಕಾಣುತ್ತೆ ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಕೂಡ ಥ್ರೆಡ್ ಇರುವಂತದ್ದು ಈ ಒಂದು ಹಾರದಲ್ಲಿ ಕೂಡ ನಮಗೆ ಒಂದು ಗ್ರಾಮು ಇನ್ನೂರ ಐವತ್ತು ಇನ್ನೂರ ಐವತ್ತು ಮಿಲಿ ಅಷ್ಟೇ ಇರುವಂಥದ್ದು ನೋಡ್ಬೋದು ಒಂದು ಗ್ರಾಮು ಇನ್ನೂರ ಐವತ್ತು ಮಿಲಿಗೆ ನಮಗೆ ಈ ಒಂದು ಹಾರ ಸಿಗ್ತಾ ಇರುವಂಥದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜೇಶ್ ಶಾಪ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ನೋಡ್ಬೋದು ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ನಾನಲ್ಲೇ ಶಾಪಿನ ನಂಬರ್ನ ಕೊಟ್ಟಿರ್ತೀನಿ ಆ ಒಂದು ನಂಬರ್ಗೆ ನೀವು ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಇರುತ್ತೆ ಇಲ್ಲ ಅದಕ್ಕೂ ಮುಂಚೆ ನೀವು ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಫುಲ್ ಡೀಟೇಲ್ಸ್ನ ಕೂಡ ತೊಗೋಬೋದು ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರು ಮಾಡಬಹುದು ಫ್ರೀ ಶಿಪಿಂಗ್ ಕೂಡ ಇರುತ್ತೆ ಹಾಗೆಯೇ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರಿ ಜುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಈ ಒಂದು ಅಲ್ಲಿ ನಮಗೆ ಒಂದು ಎರಡು ಗ್ರಾಮು ಆರುನೂರ ಅರವತ್ತು ಮಿಲಿಯಷ್ಟು ಇರುವಂಥದ್ದು ಹಾಗೆ ವೇರ್ ಮಾಡಿದಾಗ ಇದರಲ್ಲಿ ತುಂಬಾ ಗೋಲ್ಡ್ ಇದೆಯೇನೋ ಅಂತಲೇ ಅನಿಸುತ್ತೆ ಯಾಕಂದರೆ ನೋಡ್ಬೋದು ನೀವು ಒಂದು ಚಿಕ್ಕ ಚಿಕ್ಕ ಗೋಲ್ಡ್ ಮಣಿಯನ್ನು ಕೂಡ ನಮಗೆ ಇದರಲ್ಲಿ ತುಂಬಾ ಒಂದು ಚೆನ್ನಾಗಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ನಮಗೆ ಫ್ರಂಟಲ್ಲಿ ಕೂಡ ನಮಗೆ ಒಂದು ಪೆಂಡೆಂಟ್ ರೀತಿಯಲ್ಲಿ ಒಂದು ಗೋಲ್ಡ್ ಮಣಿಯನ್ನು ಕೂಡ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನಲ್ಲಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಬ್ಯಾಕ್ ಸೈಡಲ್ಲಿ ಇದು ನಮಗೆ ಥ್ರೆಡ್ ಇರುವಂಥದ್ದು ಹಾಗಾಗಿ ನಮಗೆ ಈ ಒಂದು ನೆಕ್ಲೆಸ್ನ ವೇರ್ ಮಾಡಿದಾಗ ನಮಗೆ ಇದರಲ್ಲಿ ತುಂಬ ಬೋರ್ಡ್ ಇದೇನೋ ಅಂತಲೇ ಅನಿಸುತ್ತೆ ಹಾಗೆ ಇದರಲ್ಲಿ ಬ್ಲಾಕ್ ಕಲರ್ ಬೀಡ್ಸ್ ಬಂದಿದೆ ನಿಮಗೆ ಬೇರೆ ಕಲರ್ ಕಲರಲ್ಲಿ ಬೀಡ್ಸ್ ಬೇಕು ಅಂದರೆ ಆ ಒಂದು ಕಲರಲ್ಲಿ ಕೂಡ ನೀವು ಹಾಕೋಬಹುದು ಹಾಗೆಯೇ ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಕೂಡ ನಮಗೆ ಒಂದು ಗೋಲ್ಡ್ ವ್ಯಾಕ್ಸ್ ಬೀಡ್ಸ್ ಬಂದಿರುವಂಥದ್ದು ಹಾಗೆ ಮೆರೂನ್ ಕಲರ್ ಬೀಡ್ಸ್ ಕೂಡ ಎರಡು ಸೈಜಲ್ಲಿ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು ಹಾಗೆ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ನಮಗೆ ಹುಕ್ಕಿರುವಂಥ ಒಂದು ಇಯರಿಂಗ್ಸ್ನ ಕೂಡ ಕೊಟ್ಟಿರುವಂಥದ್ದು ಈ ಒಂದು ನೆಕ್ಲೆಸ್ಸು ಹಾಗೂ ಇಯರಿಂಗ್ಸು ಎರಡೂ ಕೂಡ ಸೇರಿ ನಮಗೆ ನಾಲ್ಕು ಗ್ರಾಮಲ್ಲಿ ಆಗುವಂಥದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಈ ಒಂದು ಅಲ್ಲಿ ಬ್ಯಾಕ್ ಸೈಡಲ್ಲಿ ನಮಗೆ ಥ್ರೆಡ್ ಇರುವಂಥದ್ದನ್ನ ನಾವು ನೋಡ್ಬೋದು ಹಾಗೆಯೇ ಈ ಒಂದು ಕ್ರಿಸ್ಟಲ್ ಬಿಡ್ಸ್ನ ಹಾರನ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಕೂಡ ನಮಗೆ ಕೇವಲ ಅರವತ್ತೆರಡು ಮಿಲಿ ಅಷ್ಟೇ ಇರುವಂಥದ್ದು ಒಂದು ಗ್ರಾಮ್ ಕೂಡ ಇಲ್ಲ ನೋಡ್ಬೋದು ಕೇವಲ ಅರವತ್ತೆರಡು ಮಿಲಿಯಲ್ಲಿ ನಮಗೆ ಈ ಒಂದು ಕ್ರಿಸ್ಟಲ್ ಬೀಡ್ಸ್ನ ಹಾರ ಸಿಗ್ತಾ ಇರುವಂಥದ್ದು ಹಾಗೆ ಬ್ಯಾಕ್ ಸೈಡಲ್ಲಿ ಕೂಡ ಇದು ನಮಗೆ ಥ್ರೆಡ್ ಇರುವಂಥದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ನೋಡ್ಬೋದು ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಇರುತ್ತೆ ಹಾಗೆ ನಿಮಗೆ ಇನ್ಯಾವ ರೀತಿಯಾದ ಒಂದು ಡಿಸೈನ್ಸ್ಗಳನ್ನ ತೋರಿಸಬೇಕು ಎಷ್ಟು ಇಷ್ಟು ಗ್ರಾಮಲ್ಲಿ ತೋರಿಸ್ಬೇಕು ಅನ್ನೋದನ್ನ ಕೂಡ ನೀವು ನನಗೆ ಕಮೆಂಟಲ್ಲಿ ಹೇಳಿ ಅದೇ ರೀತಿಯಾದ ಒಂದು ಡಿಸೈನ್ಸ್ಗಳನ್ನ ನಾನು ತೋರಿಸ್ತೀನಿ ಅದೇ ರೀತಿಯಾಗಿ ಈ ಒಂದು ಹಾರನ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಕೂಡ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು ಹಾಗೆ ಎಲಿಫೆಂಟ್ ಡಿಸೈನ್ ಇರುವಂಥದ್ದನ್ನು ನಾವು ನೋಡ್ಬೋದು ಪೆಂಡೆಂಟಲ್ಲಿ ಹಾಗೆ ಮೇರೂನ್ ಸ್ಟೋನ್ ಕೂಡ ಇರುವಂಥದ್ದು ಹಾಗೆ ನಮಗೆ ಒಂದು ಬ್ಲೂ ಕಲರ್ ಬೀಡ್ಸನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಹಾರದಲ್ಲಿ ಕೂಡ ನಮಗೆ ಒಂದು ಎಳೆಯಲ್ಲಿ ನಮಗೆ ಒಂದು ಬ್ಲೂ ಕಲರ್ ಬೀಡ್ಸ್ ಇರುವಂಥದ್ದು ಹಾಗೆಯೇ ಅದರ ಮಧ್ಯ ಮಧ್ಯದಲ್ಲಿ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ವೈಟ್ ಅನ್ನು ಕೂಡ ಕೊಟ್ಟಿರುವಂಥದ್ದು ಈ ಒಂದು ಲಾಂಗ್ ಹಾರದಲ್ಲಿ ಇರುವಂತಹ ಗೋಲ್ಡ್ ನಮಗೆ ಐದು ಗ್ರಾಮ್ ಅಷ್ಟೇ ಇರುವಂಥದ್ದು ಆದರೆ ಪೆಂಡೆಂಟ್ ಅಂತೂ ನಿಜವಾಗ್ಲೂ ತುಂಬ ಆಗಿ ಕಾಣುತ್ತೆ ಹಾಗಾಗಿ ಈ ಒಂದು ಹಾರ ವೇರ್ ಮಾಡಿದಾಗ ನಿಮಗೆ ತುಂಬ ಚೆನ್ನಾಗೇ ಕಾಣುತ್ತೆ ಅಂತಲೇ ಹೇಳ್ಬೋದು ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರತನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ನೋಡ್ಬೋದು ನೀವು ಹಾಗೆಯೇ ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರಬಹುದು ಇದರಲ್ಲಿ ಕೂಡ ನಮಗೆ ಒಂದು ಮೂರು ಗ್ರಾಮು ನಾನ್ನೂರು ಮಿಲಿ ಅಷ್ಟೇ ಇರುವಂತದ್ದು ಈ ಒಂದು ನೆಕ್ಲೆಸ್ ಅಲ್ಲಿ ನೀವು ನೋಡಬಹುದು ಯಾವುದೇ ಒಂದು ಹರಳಾಗಲಿ ಒಂದು ಮಣಿಗಳಾಗ್ಲಿ ಏನೂ ಇಲ್ಲ ಫುಲ್ ಗೋಲ್ಡ್ ಬೀಡ್ಸ್ ಅಲ್ಲೇ ನಮಗೆ ಬಂದಿರುವಂತದ್ದು ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಗೋಲ್ಡ್ ಬೀಡ್ಸ್ ಅನ್ನು ಥ್ರೆಡ್ ಅಲ್ಲಿ ನೆನದಿರುವಂಥದ್ದು ಹಾಗೆ ನಮಗೆ ಫ್ರಂಟಲ್ಲಿ ಒಂದು ಜೋಮಾಲದ ಗುಂಡನ್ನು ಕೂಡ ಕೊಟ್ಟಿರುವಂಥದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂಥದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತ ರಾಜಶ್ರಿ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ನಾನು ಕೊಟ್ಟಿದ್ದೀನಿ ನೋಡಬಹುದು ಆ ಒಂದು ನಂಬರ್ಗೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಇರುತ್ತೆ ಹಾಗೆ ನಮಗೆ ಫುಲ್ ಗೋಲ್ಡ್ ಮಣಿಯಲ್ಲೇ ನಮಗೆ ಒಂದು ಹಾರ ಬೇಕು ಅಂತ ಅನ್ಸಿದ್ರೆ ಈ ಒಂದು ಹಾರನ ಕೂಡ ನೀವು ನೋಡಬಹುದು ಈ ಒಂದು ಹಾರದಲ್ಲಿ ನಮಗೆ ಎರಡು ಗ್ರಾಮು ಇನ್ನೂರ ಐವತ್ತು ಮಿಲಿ ಅಷ್ಟೇ ಇರುವಂಥದ್ದು ಇದು ಕೂಡ ನೋಡಬಹುದು ವ್ಯಾಕ್ಸ್ ಮಾಲಾ ಅಂತ ಹೇಳ್ಬಿಟ್ಟು ಈ ಒಂದು ಹಾರಕ್ಕೆ ಹೇಳ್ತಾರೆ ಇದು ಕೂಡ ನಮಗೆ ಎಸ್ ವಿ ಬಿಜೆ ಜುವೆಲರಿ ಶಾಪ್ ಇದು ನಮಗೆ ಹೈದರಾಬಾದ್ನಲ್ಲಿ ಇರುವಂಥದ್ದು ಈ ಒಂದು ಶಾಪಲ್ಲಿ ಇರುವಂಥದ್ದು ನಿಮಗೆ ನಿಯರ್ ಇದ್ದರೆ ನೀವು ಡೈರೆಕ್ಟ್ ಆಗಿ ಶಾಪ್ಗೆ ಹೋಗಿ ತಗೋಬಹುದು ಇಲ್ಲ ನಿಮ್ಮ ಹತ್ತಿರ ಇರುವಂತಹ ಒಂದು ಜುವೆಲರಿ ಶಾಪಲ್ಲಿ ಕೂಡ ಈ ಒಂದು ಡಿಸೈನ್ನ ತೋರಿಸ್ಬಿಟ್ಟು ಇಷ್ಟೇ ಒಂದು ಗ್ರಾಮಲ್ಲಿ ಕೂಡ ಮಾಡಿಸ್ಕೊಬಹುದು ಅದೇ ರೀತಿಯಾಗಿ ಈ ಒಂದು ಹಾರ ಕೂಡ ನೀವು ನೋಡ್ತಾ ಇರಬಹುದು ಇದು ನಮಗೆ ಒಂದು ಹನ್ನೊಂದು ಗ್ರಾಮಲ್ಲಿ ಇರುವಂತಹ ಹಾರ ಆದರೆ ಇದರಲ್ಲಿ ಗೋಲ್ಡ್ ಬೀಡ್ಸ್ ಇದೆಯಲ್ಲ ಈ ಒಂದು ಡಿಸೈನ್ ಅಂತ ತುಂಬಾನೇ ಒಂದು ಚ ಹಾಗಾಗಿ ನಿಮಗೆ ಇದು ತುಂಬಾ ಗ್ರ್ಯಾಂಡ್ ಆಗಿನೇ ಕಾಣುತ್ತೆ ಅಂತಾನೆ ಹೇಳಬಹುದು ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ರಾಜಶ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಇದು ನಮಗೆ ಥ್ರೆಡ್ ಇರುವಂತದ್ದು ಹಾಗೆಯೇ ಈ ಒಂದು ಕ್ರಿಸ್ಟಲ್ ಬೀಡ್ಸ್ನ ಹಾರನ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ನಮಗೆ ಒಂದು ಗ್ರಾಮು ಆರುನೂರು ಮಿಲಿಯಷ್ಟು ಇರುವಂಥದ್ದು ಹಾಗೆ ನಮಗೆ ಇದರಲ್ಲಿ ಬೇರೆ ಬೇರೆ ಒಂದು ಕಲರಲ್ಲಿ ಕೂಡ ನಿಮಗೆ ಸಿಗುತ್ತೆ ಇದರಲ್ಲಿ ನೀವು ನಿಮ್ಮ ಸ್ಯಾರಿಗೆ ಡ್ರೆಸ್ಸಿಗೆ ಮ್ಯಾಚ್ ಆಗುವ ಹಾಗೆ ನೀವು ಎಲ್ಲ ಕಲರಲ್ಲಿ ಕೂಡ ತೊಗೋಬೋದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜೇಶ್ ಜ್ಯುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ನೋಡ್ಬೋದು ಹಾಗೆಯೇ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು ಇದು ಕೂಡ ನಮಗೆ ಗೋಲ್ಡ್ ವ್ಯಾಕ್ಸ್ ಬೀಡ್ಸಲ್ಲಿ ಬಂದಿರುವಂಥದ್ದು ಹಾಗೆ ಗ್ರೀನ್ ಕಲರ್ ಬೀಡ್ಸನ್ನು ನಮಗೆ ಎರಡು ಸೈಜಲ್ಲಿ ಕೂಡ ಕೊಟ್ಟಿರುವಂಥದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಹಾಗೆಯೇ ಈ ಒಂದು ನೆಕ್ಲೆಸಲ್ಲಿ ಇರುವಂತಹ ಗೋಲ್ಡು ಎರಡು ಗ್ರಾಮ್ ಅಷ್ಟೇ ಇರುವಂಥದ್ದು ಇದರಲ್ಲಿ ನಾನು ಒಂದು ಕಲರ್ ಚೇಂಜ್ ಇತ್ತು ಬೀಡ್ಸಲ್ಲಿ ನೋಡ್ಬೋದು ಅದರಲ್ಲಿ ಕೂಡ ತೋರಿಸಿದ್ದೆ ಹಾಗೆ ಅದಕ್ಕೆ ಹುಕ್ಕಿರುವಂಥ ಒಂದು ಇಯರಿಂಗ್ಸ್ ಕೂಡ ಇತ್ತು ನಾಲ್ಕು ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದು ಆದರೆ ಬರೀ ನೆಕ್ಲೆಸ್ ಆದರೆ ನಮಗೆ ಇದು ಎರಡು ಗ್ರಾಮಲ್ಲಿ ಸಿಗುವಂಥದ್ದು ಹಾಗೆಯೇ ಈ ಒಂದು ಹಾರನ್ನು ಕೂಡ ನೀವು ನೋಡ್ತಾ ಇರ್ಬೋದು ಇದು ಕೂಡ ನಮಗೆ ಒಂದು ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂತಹ ಒಂದು ಡಿಸೈನ್ಸ್ಗಳು ಎಲ್ಲವೂ ಕೂಡ ಇದರಲ್ಲಿ ನೋಡ್ಬೋದು ಒಂದು ಕ್ರಿಸ್ಟಲ್ ಬೀಡ್ಸನ್ನು ನಮಗೆ ತುಂಬಾ ಒಂದು ಚೆನ್ನಾಗಿ ಎಳೆ ಎಳೆಗೆ ಕೂಡ ಕೊಟ್ಟಿರುವಂಥದ್ದು ಹಾಗೆ ಗೋಲ್ಡ್ ಬೀ ಬೀಡ್ಸ್ ಕೂಡ ಇದರಲ್ಲಿ ತುಂಬಾ ಕಾಣುತ್ತೆ ಆದರೆ ಇದರಲ್ಲಿ ಅಷ್ಟೊಂದು ಗೋಲ್ಡ್ ಇರೋದಿಲ್ಲ ಇದರಲ್ಲೆಲ್ಲ ಇರುವಂಥದ್ದು ಒಂದು ಮೂರರಿಂದ ನಾಲ್ಕು ಗ್ರಾಮ್ ಅಷ್ಟೇ ಇರುವಂಥದ್ದು ಹಾಗೆ ಇದರಲ್ಲಿ ಕೂಡ ಒಂದು ಗ್ರೀನ್ ಕಲರ್ ಆಗಿರ್ಬೋದು ಬ್ಲ್ಯಾಕ್ ಕಲರ್ ಆಗಿರ್ಬೋದು ಮೆರೂನು ರೆಡ್ಡು ಹೀಗೆ ನಿಮಗೆ ಬೇರೆ ಬೇರೆ ಒಂದು ಕಲರ್ ಬೀಡ್ಸಲ್ಲಿ ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ ಹಾಗೆಯೇ ಈ ಒಂದು ಹಾರ ನೀವು ನೋಡ್ತಾ ಇರ್ಬೋದು ಎರಡೂ ಕೂಡ ಸೇಮ್ ಇರುವಂಥದ್ದು ಆದರೆ ಕ್ರಿಸ್ಟಲ್ ಬೀಡ್ಸ್ ಮಾತ್ರ ನಮಗೆ ಚೇಂಜ್ ಇರುವಂಥದ್ದು ಅದೇ ರೀತಿಯಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂಥ ಡಿಸೈನ್ಸನ್ನು ನೀವು ನೋಡೋಂಥದ್ದು ಆದರೆ ಈ ಒಂದು ಡಿಸೈನನ್ನು ನೀವು ನೋಡ್ಬೋದು ಇದಂತೂ ನಮಗೆ ನೋಡುವಾಗಲೇ ಹಬ್ಬ ಇದರಲ್ಲಿ ತುಂಬ ಗೋಲ್ಡ್ ಇದೆಯೇನೋ ಅಂತಲೇ ಅನಿಸುತ್ತೆ ಆದರೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಐದು ಗ್ರಾಮ್ ಅಷ್ಟೇ ಇರುವಂಥದ್ದು ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಇದೇ ರೀತಿಯಾಗಿ ನೋಡಬಹುದು ಈ ಒಂದು ಹಾರನ ಕೂಡ ಇದು ಕೂಡ ನಮಗೆ ಒಂದು ಮೂರರಿಂದ ನಾಲ್ಕು ಗ್ರಾಮಲ್ಲಿ ಅಲ್ಲಿ ಒಂದು ಹಾರ ಹಾಗೆ ಈ ಒಂದು ಹಾರ ಕೂಡ ವೇರ್ ಮಾಡಿದಾಗ ನಮಗೆ ನಿಜವಾಗ್ಲೂ ತುಂಬಾ ಗೋಲ್ಡ್ ಇದೆಯೇನೋ ಅಂತಲೇ ಅನಿಸುತ್ತೆ ಹಾಗೆನೇ ಒಂದು ಚೋಕರ್ ನೆಕ್ಲೆಸ್ನ ನೀವು ನೋಡ್ತಾ ಇರಬಹುದು ಇದರಲ್ಲಿ ಪೆಂಡೆಂಟ್ ಅಂತೂ ನಿಜವಾಗ್ಲು ತುಂಬಾ ಗ್ರಾಂಡ್ ಆಗಿ ಬಂದಿರುವಂತದ್ದು ಹಾಗೆ ಲಕ್ಷ್ಮಿಯ ಡಿಸೈನ್ ಕೂಡ ಇರುವಂತದ್ದು ಹಾಗೆ ಇದರಲ್ಲಿ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸ್ ಅನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ ಇದು ನಮಗೆ ಥ್ರೆಡ್ ಇರುವಂತದ್ದು ಹಾಗೆ ಗೋಲ್ಡ್ ಬೀಡ್ಸ್ ಕೂಡ ಇದರಲ್ಲಿ ಇರುವಂತದ್ರಿಂದ ನಮಗೆ ಇದು ಈ ಒಂದು ನೆಕ್ಲೆಸ್ನ ನಾವು ವೇರ್ ಮಾಡಿದಾಗಂತೂ ಇದರಲ್ಲಿ ತುಂಬಾ ಗೋಲ್ಡ್ ಇದೆ ಅಂತಾನೆ ಅನಿಸುತ್ತೆ ಹಾಗೆ ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಕಾಣುತ್ತೆ ಇದರಲ್ಲಿ ಇರುವಂತಹ ಗೋಲ್ಡ್ ಒಂಬತ್ತು ಗ್ರಾಮು ನಾನೂರ ಎಂಬತ್ತು ಮಿಲಿ ಅಷ್ಟೇ ಇರುವಂತದ್ದು ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಲ್ಡ್ ಅಲ್ಲಿ ಸಿಗ್ತಾ ಇರುವಂತದ್ದು you nope. ಹಾಗೆಯೇ ಈ ಒಂದು ಹಾರನ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ನಮಗೆ ಗೋಲ್ಡ್ ವ್ಯಾಕ್ಸ್ ಬೀಡ್ಸ್ ಇರುವಂಥದ್ದು ಫ್ರಂಟಲ್ಲಿ ಹಾಗೆ ಅದರ ಮಧ್ಯಮದಲ್ಲಿ ನಮಗೆ ಬ್ಲ್ಯಾಕ್ ಕಲರ್ ಬೀಡ್ಸ್ ಅನ್ನು ಕೂಡ ಕೊಟ್ಟಿರುವಂಥದ್ದು ಹಾಗೆ ಬ್ಯಾಕ್ ಸೈಡಲ್ಲಿ ಕೂಡ ಬ್ಲಾಕ್ ಕಲರ್ ಬೀಡ್ಸ್ ಅನ್ನು ಕೂಡ ಕೊಟ್ಟಿರುವಂಥದ್ದನ್ನು ನಾವು ನೋಡ್ಬೋದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದೂವರೆ ಗ್ರಾಮ್ ಅಷ್ಟೇ ಇರುವಂಥದ್ದು ಆದರೆ ವೇರ್ ಮಾಡಿದಾಗಂತೂ ಇದರಲ್ಲಿ ತುಂಬಾ ಚಿನ್ನ ಇದೇನೋ ಅಂತಲೇ ಅನಿಸುತ್ತೆ ಹಾಗೆ ಇದರಲ್ಲಿ ನೀವು ನೋಡ್ಬೋದು ಬೇರೆ ಬೇರೆ ಒಂದು ಕಲರ್ ಬೀಡ್ಸ್ ಅಲ್ಲಿ ಕೂಡ ಸಿಗುತ್ತೆ ಗ್ರೀನ್ ಆಗಿರ್ಬೋದು ಮೆರೂನ್ ಆಗಿರ್ಬೋದು ರೆಡ್ ಈಗ ನಿಮಗೆ ಎಲ್ಲ ರೀತಿಯ ಒಂದು ನಿಮಗೆ ಸಾರಿಗೆ ಡ್ರೆಸ್ಸಿಗೆ ಎಲ್ಲದಕ್ಕೂ ಕೂಡ ಮ್ಯಾಚ್ ಮಾಡ್ಕೊಳ್ಳೋ ಹಾಗೆ ನಿಮಗೆ ಎಲ್ಲ ಕಲರ್ ಅಲ್ಲಿ ಕೂಡ ನಿಮಗೆ ಸಿಗುತ್ತೆ ನಿಮಗೆ ಯಾವ ಒಂದು ಅಲ್ಲಿ ಬೇಕೋ ಆ ಒಂದು ಕಲರ್ ಅಲ್ಲಿ ಹೇಳಿ ಕೂಡ ನೀವು ಮಾಡಿಸ್ಕೊಬಹುದು ಇದು ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಲ್ಡ್ ಮಾ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆಯೇ ಈ ಒಂದು ಚೌಕಾರ್ ನೆಕ್ಲೆಸ್ನ ನೀವು ನೋಡ್ತಾ ಇರಬಹುದು ಇದರಲ್ಲಿ ಚೌಕಾರ್ ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿದೆ ಹಾಗೆ ಇದರಲ್ಲಿ ಕೂಡ ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು ಹಾಗೆ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಈ ಒಂದು ನೆಕ್ಲೆಸ್ ಅಲ್ಲಿ ನೀವು ನೋಡಬಹುದು ರೆಡ್ ಕಲರ್ ಬೀಡ್ಸ್ ಇರುವಂತದ್ದು ಹಾಗೆ ಅದರ ಮಧ್ಯದಲ್ಲಿ ನಮಗೆ ಗೋಲ್ಡ್ ಬೀಡ್ಸ್ ಅನ್ನು ಕೂಡ ಅದೇ ಒಂದು ಸೈಜ್ ಅಲ್ಲಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಇದು ನಮಗೆ ಥ್ರೆಡ್ ಇರುವಂತದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಆರು ಗ್ರಾಮು ನೂರ ತೊಂಬತ್ತು ಮಿಲಿಯಷ್ಟು ಇರುವಂಥದ್ದು ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಈ ಒಂದು ನೆಕ್ಲೆಸ್ ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಕೂಡ ಒಂದು ಲಕ್ಷ್ಮಿ ಡಿಸೈನ್ ಇರುವಂಥದ್ದು ಹಾಗೆ ಪಿಕಾಕ್ ಡಿಸೈನ್ ಇರುವಂಥದ್ದು ಹಾಗೆ ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು ಹಾಗೆ ನಮಗೆ ಒಂದು ಗ್ರೀನ್ ಕಲರ್ ಹಾಗೂ ಒಂದು ಪಿಂಕ್ ಕಲರ್ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಹಾಗೆಯೇ ಇದರಲ್ಲಿ ಇರುವಂತಹ ಗೋಲ್ಡ್ ಆರು ಗ್ರಾಮು ಆರುನೂರ ತೊಂಬತ್ತು ಮಿಲಿ ಅಂದರೆ ಏಳು ಗ್ರಾಮ್ ಕೂಡ ಇಲ್ಲ ನೋಡ್ಬೋದು ಹಾಗೆ ನಮಗೆ ಇದರಲ್ಲಿ ಕೂಡ ಒಂದು ಗೋಲ್ಡ್ ಮಣಿಯನ್ನು ಕೂಡ ನಮಗೆ ಈ ಒಂದು ನೆಕ್ಲೆಸಲ್ಲಿ ಬಂದಿರುವಂಥದ್ದು ಒಂದು ಲೈನಲ್ಲಿ ನಮಗೆ ಬ್ಯಾಕ್ ಸೈಡಲ್ಲಿ ನಮಗೆ ಥ್ರೆಡ್ ಇರುವಂಥದ್ದು ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ನಾವಿತ್ತು ತೋರಿಸಿರುವಂಥ ಡಿಸೈನ್ಸಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೆ ನನ್ನ ಚಾನಲ್ನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗಿಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ಹಾಗೆ ಇವತ್ತಿನ ಒಂದು ಡಿಸೈನ್ಸ್ಗಳು ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆಯೇ ನೆಕ್ಸ್ಟ್ ಡಿಸೈನಲ್ಲಿ ನಾನು ನಿಮಗೆ ಯಾವ ರೀತಿಯ ಒಂದು ಡಿಸೈನ್ಸ್ಗಳು ಬೇಕು ಅನ್ನೋದು ನೀವು ನನಗೆ ಕಮೆಂಟ್ ಮಾಡಿದರೆ ಅದೇ ರೀತಿಯಾದ ಒಂದು ಡಿಸೈನ್ಸ್ಗಳನ್ನ ಕೂಡ ತೋರಿಸ್ತೀನಿ ಹಾಗೆ ನಾನು ನನ್ನ ಚಾನಲ್ನಲ್ಲಿ ಇರುವಂಥ ಎಲ್ಲ ಆರ್ಟಿಫಿಷಿಯಲ್ ಆಗಿರ್ಬೋದು ಸಿಲ್ವರ್ ಆಗಿರ್ಬೋದು ಗೋಲ್ಡ್ ಆಗಿರ್ಬೋದು ಎಲ್ಲ ರೀತಿಯ ಒಂದು ಜುವೆಲರಿಗಳು ಇರುತ್ತೆ ಹಾಗೆ ಡೈಲಿ ಲಾಕ್ ಕೂಡ ಇರುತ್ತೆ ನೀವು ಚೆಕ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಒಂದು ಸಲ ಚೆಕ್ ಮಾಡಿ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಥ್ಯಾಂಕ್ ಯು ಫ್ರೆಂಡ್ಸ್